2.5 ಹಾಕ್ಕೊಡ್ತೀವಿ. ಇದೇ ಬೇರೆ ಕಾಂಟ್ರಾಸ್ಟ್, ಪ್ಯೂರ್ ಕಾಂಟ್ರಾಸ್ಟ್ ಇರುತ್ತೆ, 2.5 ಹಾಕ್ಕೊಡ್ತೀವಿ.
ಅದು 2.5 ಆಗುತ್ತೆ.
ಹ್ಞೂ ಸರ್.
ಹಾಂ, ಓಕೆ.
ರೇಷ್ಮೆ ಕಾಟನ್ ಇರುತ್ತೆ, ರೇಷ್ಮೆ with cotton.
okay ಅಣ್ಣ, ಈಗ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ರೆ ಎಷ್ಟು ಸಾವಿರದಿಂದ ಶುರುವಾಗುತ್ತೆ ಸೀರೆ?
ಸ್ಟಾರ್ಟಿಂಗ್ ರೇಟು 1.5 ಇಂದ ಇದೆ ಸರ್.
ಯಾವ 1.5 ಸೀರೆ?
1.5 ಸ್ಯಾರೀಸ್ ಅಂದರೆ ಈ ಥರ ಪ್ಲೈನ್ ಸ್ಯಾರೀಸ್ ಬರುತ್ತೆ, ಡಿಸೈನ್ಸ್ ಕಡಿಮೆ ಇರುತ್ತೆ, ವೆಯ್ಟ್ ಕಡಿಮೆ ಇರುತ್ತೆ, ರೇಷ್ಮೆನೂ ಸ್ವಲ್ಪ ಮಿಕ್ಸ್ ಇರುತ್ತೆ.
ಓಕೆ. ಹಾಂ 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 ಓಕೆ, ಹೇಳಿ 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 ಅವ್ರಿಗೆ ಹೇಳಿ.
ಹ್ಞೂ ಸರ್, ಯಾವುದು ಸರ್? ಇದು 28 ಬೀಳುತ್ತೆ, 2800 ರೂಪಾಯಿ ಬೀಳುತ್ತೆ, 2800 ರೂಪಾಯಿ ಬೀಳುತ್ತೆ. 2.5 ಕೊಡಿರಿ ಕ್ಯಾಶ್ ಕೊಟ್ಟರೆ, 2.5 ಕೊಡಿರಿ.
ಏ ನೀವು 5,000 5,000ಕ್ಕೆ ಈಗ ಯಾರೂನು ಇರಲ್ಲ, ಇದು ಮಾಡೋರು ಯಾರೆಲ್ಲ ಬಿಡ್ರಿ ಸರ್.
ಹ್ಞೂ
ಅಣ್ಣ, ಹೈಯೆಸ್ಟ್ ರೇಟಿಂದ ಎಷ್ಟು ಸಾವಿರದವರೆಗೂ ಇದೆ?
ಹೈಯೆಸ್ಟ್ ರೇಟ್ ಅಂದರೆ ಎಲ್ಲ 15,000ದವರೆಗೂ ಐತೆ ಸರ್.
15,000ದವರೆಗೂ ಇದೆಯಾ?
15,000ದವರೆಗೆ ಇದೆ. ಇಲ್ಲಿ ಇದೆ ನೋಡಿರಿ, 15,000ದವರೆಗೆ ಇದೆ ನೋಡಿರಿ. ಈ ಥರ 15,000 ಬೀಳುತ್ತೆ.
ಹ್ಞೂ ಹ್ಞೂ ಇದು 15,000 ಬೀಳುತ್ತಾ?
ಹಾಂ, ರಿಸೆಪ್ಷನ್ಗೆ ಚೆನ್ನಾಗಿರ್ತವೆಲ್ಲ.
ತಿರುವ್ರಿ ಹಂಗೆ ಅದನ್ನ ತಿರುವ್ರಿ ಬ್ರದರ್.
ಹಾಂ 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 ಓಕೆ.
ಹ್ಞೂ, ಮದುವೆ ಸೀರೆಗಳು ಎಲ್ಲ ಗ್ರ್ಯಾಂಡಾಗಿರ್ತವೆ, ಮದುವೆ ಹೆಣ್ಣಿಗೆ
ಹಾಂ ಹಾಂ ಹಾಂ
ಅವು ಅಷ್ಟೇ ವಾಷಬಲ್ ಇಲ್ಲ.
ಸೆಲೆಕ್ಟ್ ಆಗೋಂಥ ಸೀರೆಗಳು.
ಓಕೆ.
ಡ್ರೈವರ್ಸ್ ಜಾಸ್ತಿ, ಚೆನ್ನಾಗಿರ್ತವೆ ಎಲ್ಲ ಲೇಟೆಸ್ಟ್ ಮಾಡಲು.
ಹ್ಞೂ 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 ಹ್ಞೂ.
15,000 ಇದೆ.
ಈಗ ಇಲ್ಲಿ ಪ್ರದರ್ಶನಕ್ಕೆ ಎಷ್ಟು ಬೇಕಷ್ಟು ತಂದಿದ್ದೀರಾ?
ಪ್ರದರ್ಶನಕ್ಕೆ ಎಷ್ಟು ಬೇಕಷ್ಟು ತಂದಿದ್ವಿ. ಮನೆಯಲ್ಲಿ ಬೇಜಾನ್ ಇರುತ್ತೆ, ಇನ್ನು ಇದಕ್ಕಿಂತಲೂ ಬೇಕಾದಷ್ಟು ಇರುತ್ತೆ.
ಹಾಂ ಹಾಂ. ನೀವು ಮೇಯ್ನ್ ನಿಮ್ಮದು ಪ್ರಾಡಕ್ಟ್ ತಯಾರಾಗೋದೆಲ್ಲಿ?
ಎಲ್ಲ ವೆರೈಟಿಯಲ್ಲೂ ಇದೆ.
ಇದು
ಪ್ರಾಡಕ್ಟ್ ತಯಾರಾಗೋದು ಕೊಂಡಳ್ಳಿ, ಮೊಳಕಾಲ್ಮೂರು, ರಾಯದುರ್ಗ, ಅಲ್ಲೆಲ್ಲ ನಮ್ಮ ರಿಲೇಷನ್ಸ್ ಎಲ್ಲ ಬೇರೆ ಬೇರೆ ಕಡೆ ಇದ್ದಾರೆ, ಅವರೂ ಮಾಡಿಕೊಡ್ತಾರೆ.
ಕೊಂಡ್ಲಹಳ್ಳಿ, ಮೊಳಕಾಲ್ಮೂರು. ಓಕೆ. ಹಾಂ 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 ಹಾಂ.
ಅಲ್ಲಿ ಮೊಳಕಾಲ್ಮೂರಿಗೆ ಡೈರೆಕ್ಟ್ ಬಂದ್ರೆ ಕಮ್ಮಿ ಇದೆಯಾ ರೇಟ್?
ನಮ್ಮ ರಿಲೇಷನ್ಸ್ ಎಲ್ಲ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ.
ಹಾಗೇನಿಲ್ಲ ಸರ್, ವೆರೈಟೀಸ್ ನೋಡಿ.
ನಿಮ್ದು ಅಡ್ರೆಸ್ ಹೆಂಗೆ?
ಅಡ್ರೆಸ್ ಇದೆಯಲ್ಲ, ನಾನು ದಿನ ಬಿಟ್ಟು ದಿನ ಬರ್ತೀನಿ, ದಿನ ಬಿಟ್ಟು ದಿನ ಬರ್ತೀನಿ ಸರ್.
ಹಾಂ, ಎಲ್ಲಿ ಬರ್ತೀರಾ?
ದುರ್ಗಕ್ಕೆ ಸೇಲ್ಸಿಗೆ ಬರ್ತೀನಿ. ಇಲ್ಲಿ ಭಾಳ ಜನ ಕಸ್ಟಮರ್ಸಿಗೆ ಕೊಟ್ಟೀನಿ ಎಲ್ಲ. ಎಡ್ಸುತ್ತೆ ಮೇಡಮ್, Navy blue ಬೇಕು ಮೇಡಮ್ ಅವರೇ?
Navy blue.
ಇದಾ ಕೊಡ್ತೀನಿ, ಒಂದು ನಿಮಿಷ.
ಇದರಲ್ಲೇ ಡಾರ್ಕ್ ಅದೊಂಥರ ಗ್ರೀನ್ ಆಯ್ತು. ಒಂದೇ ಸ್ಥಾನ ಸ್ಯಾರಿದು.
ನೋಡಿರಿ ಮೇಡಮ್, ಚೆನ್ನಾಗಿದೆ.
ಓಕೆ ಸರ್, ಇದು ಚಿತ್ರದುರ್ಗದಲ್ಲಿ ಏನು ರೇಷ್ಮೆ ಮೇಳ ನಡೀತಿದೆ, ಇಲ್ಲೊಂದು ಸ್ಟಾಲ್ ಹಾಕಿದೆ ಶ್ರೀ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂತ ಹೇಳ್ಬಿಟ್ಟು, ಮೊಳಕಾಲ್ಮೂರು ಅಂತ ಹೇಳಿದ್ರಿ.
ಹೌದು, Silk ಆ್ಯಂಡ್ ಸ್ಯಾರೀಸ್ ಅಂತ. ಹೌದು
ನಿಮ್ಮದು ಹೆಸರು, ಊರು ಮತ್ತು ಎಷ್ಟು ವರ್ಷದಿಂದ ಇದನ್ನ ಈ ಉತ್ಪನ್ನಗಳನ್ನ ಇದನ್ನ ಮಾಡ್ತಾ ಇದ್ದೀರಾ, ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ.
ಹೌದು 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 ಸರ್, ಹೌದು ಹೌದು. ನಮ್ಮದೆಲ್ಲ ಹ್ಯಾಂಡ್ಲೂಮ್ ನೋಡಿರಿ ಸರ್, ಪ್ಯೂರ್ ರೇಷ್ಮೆ ಸೀರೆ, ಕೈಮಗ್ಗದ ತಯಾರಿ ಮಾಡಿರೋವು.
ಓಕೆ. ಹಾಂ ಹಾಂ. ಓಕೆ.
ನಾವು ಈಗಾಗಲೇ 21 ವರ್ಷ ಸರ್ವೀಸು.
ಹ್ಞೂ ಹ್ಞೂ
ಎಲ್ಲ ಹ್ಯಾಂಡ್ಲೂಮಲ್ಲೇ ನಾವು ತಯಾರು ಮಾಡಿಬಿಟ್ಟು ಬೇರೆ ಕಡೆ ಎಲ್ಲ ರೀಟೇಲು ಅಫಿಷಿಯಲ್ಸು ನಮ್ಮ ಪರಿಚಯಸ್ಥರಿಗೆ, ನಮ್ಮ ರಿಲೇಷನ್ಸ್ಗೆ, ಮತ್ತು ಅವ್ರು ಯಾರಾದರೂ ಕಾಂಟ್ಯಾಕ್ಟ್ ಹೇಳಿದರೆ ಅವರಿಗೆ ಎಲ್ಲ ಕಡೆಯಲ್ಲೂ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ ಅಲ್ಲಿಂದನೂ ನಮ್ಮದು ಸೇಲ್ಸ್ ಐತೆ.
ಹ್ಞೂ ಹಾಂ ಹಾಂ ಓಕೆ. ಹಾಂ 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 ಹಾಂ
ಬೇರೆ ಬೇರೆ ಕಡೆಯಿಂದನೂ ಬಂದು ತಗೊಂಡೋಗ್ತಾರೆ.
ಓಕೆ.
ನಮ್ಮದೆಲ್ಲ ಪ್ಯೂರು ರೇಷ್ಮೆ ಸೀರೆ ಇರುತ್ತೆ ಸರ್.
ರೇಷ್ಮೆ ಸೀರೆನೇ.
ರೇಷ್ಮೆ ಸೀರೆ ಪ್ಯೂರು, ಮತ್ತು ಮಿಕ್ಸಿಂಗ್ ಗಿಕ್ಸಿಂಗ್ ಏನೂ ಇರಲ್ಲ.
ಓಕೆ, ಇದು ರೇಷ್ಮೆ ಸೀರೆ ಯಾವ ಥರ ಉತ್ಪಾದನೆ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ರೇಷ್ಮೆ ಸೀರೆ ಫಸ್ಟ್ ಬಂದು ರೇಷ್ಮೆ ಗೂಡು ನಾವು ರಾಮನಗರ ಮಾರ್ಕೆಟ್ಗೆ ಹಾಕ್ತೀವಿ.
ಹಾಂ
ರಾಮನಗರ ಮಾರ್ಕೆಟಿಂದ ಬಂದು ಅದು ವೀವಿಂಗ್ಸ್ ಆಗುತ್ತೆ.
ಹ್ಞೂ ಹ್ಞೂ
ವೀವಿಂಗ್ಸಲ್ಲಿ ಡೈಯಿಂಗ್ ಮಾಡೋರು ಬೇರೆ ಇರ್ತಾರೆ, ಅದನ್ನು ಉರಿ ಮಾಡೋರು ಬೇರೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಫ್ಯಾಕ್ಟ್ರಿಯಲ್ಲಿ ಉರಿ ಆಗಿರೋದು ಡೈರೆಕ್ಟ್ ಮೊಳಕಾಲ್ಮೂರಿಗೆ ಬರುತ್ತೆ.
ಹ್ಞೂ
ಮೊಳಕಾಲ್ಮೂರು ಬ್ರ್ಯಾಂಚಿಂದ ಡೈಯಿಂಗ್ ಮಾಡಿಬಿಟ್ಟು ನಾವು ಬೇಕಾದ ಕಲರು ನಮಗೆ ಮಾರ್ಕೆಟಲ್ಲಿ ಆಲ್ರೆಡಿ ಯಾವ್ಯಾವ ಆರ್ಡರ್ ಇರ್ತಾವೋ ಆ ಕಲರ್ ಮಾಡಿಸ್ಬಿಟ್ಟು ರೇಷ್ಮೆ ತೆಗೆದ್ಬಿಟ್ಟು ರೇಷ್ಮೆಯಿಂದ ನೇಕಾರಿಗೆ ಹೋಗುತ್ತೆ.
ಹ್ಞೂ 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 ಹ್ಞೂ
ನೇಕಾರರು ಅವರು ಸೀರೆಗೆ ತಕ್ಕಂತೆ ವೀವಿಂಗ್ಸ್ ಮಾಡಿಕೊಂಡು ಅಲ್ಲಿಂದ ಪ್ರಾಡಕ್ಟ್ ತಯಾರಾಗುತ್ತೆ.
ಹ್ಞೂ ಹ್ಞೂ ಓಕೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾವು ಆಗಲೇ ಈಗ 22 ವರ್ಷ ಸರ್ವಿಸ್ ಸರ್ ನಮಗೆ.
22 ವರ್ಷ ಸರ್ವಿಸು. ಇಲ್ಲಿ ಏನಿದೆ ಎಲ್ಲ ಕೈಯಿಂದ ಹ್ಯಾಂಡ್ಲೂಮೆ.
22 ವರ್ಷ ಸರ್ವಿಸ್. ಎಲ್ಲ ಹ್ಯಾಂಡ್ಲೂಮೇ, ಕೈಯಿಂದನೇ ಮಾಡೋದು.
ಹಾಂ ಓಕೆ ಅಣ್ಣ.
ಪ್ಯೂರಿಟಿ ಇರುತ್ತೆ.
ಹಾಂ ಓಕೆ.
ಬೇರೆ ಯಾರ್ದು ಇದರಲ್ಲಿ ಭಾಗವಹಿಸೋ ಹಾಗಿಲ್ಲ, ನಮ್ಮ ನೇಕಾರ ಮಾತ್ರ ಭಾಗವಹಿಸ್ಬೇಕು.
ಹಾಂ ಹಾಂ ಓಕೆ.
ಚೆನ್ನಾಗಿರುತ್ತೆ.
ಹಾಂ ಹಾಂ
ಇದರಲ್ಲಿ ಯಾವುದು ಮಿಕ್ಸಿಂಗ್ ಗಿಕ್ಸಿಂಗ್ ಮಾಡೋಕ್ಕೆ ಬರೋದಿಲ್ಲ, ಎಲ್ಲ ನಮ್ಮದೇ ಇರುತ್ತೆ.
ಓಕೆ.
ನಾವು ಪ್ರತಿಯೊಂದು ಇದರಲ್ಲಿ ಹಂತದಲ್ಲಿನೂ ಚೆಕ್ ಮಾಡಿಬಿಟ್ಟು ಡೈರೆಕ್ಟ್ ಪಾರ್ಟಿಗೆ, ಮದುವೆ ಪಾರ್ಟಿಗೆ, ಮದುವೆ ಹೆಣ್ಣಿಗೆ ತಲುಪೋವರೆಗೂ ನಮ್ಮದೇ ಪಾತ್ರ ಇರುತ್ತೆ ಇದರಲ್ಲಿ.
ಹಾಂ ಹಾಂ ಹ್ಞೂ ಓಕೆ ಓಕೆ, ಯಾವುದೇ ಮಧ್ಯವರ್ತಿಗಳು ಇರಲ್ಲ.
ಬೇರೆ ಯಾರ್ದು ಇರೋದಿಲ್ಲ, ಮಧ್ಯವರ್ತಿಗಳು ಯಾರೂ ಇರಲ್ಲ, ಎಲ್ಲ ನಮ್ಮದೇ ಇರುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಏನು ಇದರಲ್ಲಿ ಏನು ಫಾಲ್ಸ್ ಆಗೋ ಚಾನ್ಸಸ್ ಇಲ್ಲ.
ಹಾಂ ಹಾಂ ಓಕೆ ಓಕೆ ಅಣ್ಣಾರ, ಈಗ ನಮ್ಮ ಚಿತ್ರದುರ್ಗದಲ್ಲಿ ನಾವು ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದೀವಿ. ನಿಮ್ಮ ಮೊಳಕಾಲ್ಮೂರು ಅಂತ ಹೇಳಿದರೆ ನಮ್ಮ ದುರ್ಗದ ಗ್ರಾಹಕರು ಬೇಕು ಅಂತಂದರೆ ನಿಮಗೆ ಸೀರೆ ನೋಡಬೇಕಾಗಿರುತ್ತೆ.
ಹೌದು ಸರ್, ಹೌದು ಸರ್, ಹ್ಞೂ ಸರ್, ಹೌದು ಸರ್, ಹೌದು ಸರ್.
ಈಗ ಬರೀ ವಿಡಿಯೋದ ತೋರಿಸಿದ್ದು ಇದಾಗಲ್ಲ.
ನಡೆಯಲ್ಲ.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಾಗಲಿ ಅಥವಾ ಅವ್ರು ಸೀರೆ ನೋಡೋಕ್ಕೆ ಬರ್ಲಿಕ್ಕಾಗಲಿ ಸ್ವಲ್ಪ ಸಂಪರ್ಕಿಸೋದು ಹೆಂಗೆ ಹೇಳ್ರಿ?
ವಾಟ್ಸಪ್ಪು ಬರ್ಬೋದು ಸರ್. ನಮ್ಮದು ಬ್ರ್ಯಾಂಚ್ ಇದೆ ಸರ್, ಕೊಂಡ್ಲಹಳ್ಳಿಯಲ್ಲೂ ಇದೆ, ಮೊಳಕಾಲ್ಮೂರಲ್ಲಿ ಇದೆ.
ನಮ್ಮ ದುರ್ಗದಲ್ಲಿ ಹೇಳಿ.
ದುರ್ಗದಲ್ಲಿ ನಾನೇ ಬರ್ತೀನಿ ಸರ್ ಡೈಲಿ, ನಾನೇ ಡೈಲಿ ಬರ್ತೀನಿ ಸರ್.
ನೀವೇ ಬರ್ತೀರಾ? ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರೆ ನಿಮ್ಗೆ ಯಾವ ಥರ ಬೇಕು ಅಂತ ಹೇಳಿದರೆ.
ಕಾಂಟ್ಯಾಕ್ಟ್ ನಂಬರ್ ಎಲ್ಲರಿಗೂ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀನಿ ಸರ್. ಎಲ್ಲ ಏರಿಯಾಕ್ಕೂ ಹೋಗಿದ್ದೀನಿ, ಎಲ್ಲರಿಗೂ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀನಿ ಸರ್.
ಹಾಂ ಓಕೆ ಅಣ್ಣ, ಇಲ್ಲಿ ನೀವು ಪ್ರೆಸೆಂಟ್ ಇಲ್ಲಿ ಡಿಸ್ಪ್ಲೇ ಇಟ್ಟಿರೋದಾಗಲಿ ಅಲ್ಲಿ ತಯಾರಾದಾಗಲಿ ಏನು ರೇಟಿಂದ ಶುರುವಾಗುತ್ತೆ?
JCR 4th class. ಹಾಂ, ನಮ್ಮಲ್ಲಿ 1.5 ಇಂದ ಸ್ಟಾರ್ಟಿಂಗ್ ಇದೆ ಸರ್.
ಹಾಂ, 1,500ದಿಂದ ಶುರುವಾಗುತ್ತೆ.
ಪ್ಯೂರ್ ರೇಷ್ಮೆ ಸೀರೆ ಅಂದರೆ 3.5ರಿಂದ ಐತೆ ಸರ್, 3.5ರಿಂದ ಐತೆ.
ಹಾಂ, 3.5ರಿಂದನೂ ಐತೆ. ಓಕೆ.
ನೀವು 3.5ರಿಂದ ತೊಗೊಂಡ್ರೆ ಬಳಕೆನೂ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಕ್ವಾಲಿಟಿ ಈಗೆಲ್ಲ ಲೇಟೆಸ್ಟ್ ಮಾಡಲೆಲ್ಲ ಮಾಡಿಸ್ಬಿಟ್ಟಿದ್ವಿ, ಹಾಗಾಗಿ ಸಾಫ್ಟ್ ಇರುತ್ತೆ.
ಓಕೆ. ಹಾಂ ಹಾಂ
ವೀವಿಂಗ್ಸ್ ಕೂಡ ನೀವು ಹೆಂಗೆ ವೀವಿಂಗ್ಸ್ ಮಾಡ್ತೀರೋ ಅದೇ ಥರನೇ ವೀವಿಂಗ್ಸ್ ಬರುತ್ತೆ, ನೆರಿಗೆ ಹರಡೋದಿಲ್ಲ.
ಓಕೆ. ಹಾಂ ಹಾಂ
ಮೊದಲೆಲ್ಲ ರೇಷ್ಮೆ ಸೀರೆ ಅಂದರೆ ತುಂಬ ಹೆವಿ ಭಾರ ಇರುತ್ತೆ, ಕಟ್ಕೊಳ್ಳೋಕ್ಕಾಗಲ್ಲ, ರಫ್ ಇರುತ್ತೆ ಅಂತಿದ್ರು.
ಹಾಂ
ಈಗೆಲ್ಲ ತುಂಬ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಇದೆ.
ಓಕೆ. ಹಾಂ
ವೀವಿಂಗ್ಸ್ ನೀವು ಹೆಂಗೆ ಮಾಡ್ತೀರೋ ಹಂಗೆ ವೀವಿಂಗ್ಸ್ ಬೀಳುತ್ತೆ.
ಹಾಂ ಹಾಂ
ಮತ್ತು ನಮ್ಮ ಕಡೆ ಇನ್ಸ್ಟಾಲ್ಮೆಂಟ್ ಇದೆ, ಇನ್ಸ್ಟಾಲ್ಮೆಂಟ್ ನೀವು ಕಟ್ಕೊಂತ ಹೋಗ್ಬೋದು.
ಹಾಂ ಹಾಂ ಓಕೆ.
ನೀವು ಯಾವ ಏರಿಯಾಕ್ಕೆ ಹೋದ್ರೂ ನಮ್ಮ ಹೆಸ್ರು ಹೇಳ್ತಾರೆ.
ಹಾಂ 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 ಹಾಂ
ನೀವು ಇನ್ಸ್ಟಾಲ್ಮೆಂಟ್ ಬೇಕಾದ್ರೆ ಕಟ್ಬೋದು.
ಹಾಂ
ಪ್ರತಿ ವೀಕ್ಲಿ ಇದೆ, ಬೇಕಾದ್ರೆ ಮಂತ್ಲಿ ಇದೆ. ಮಂತ್ಲಿ ಕಲೆಕ್ಷನಿಗೆ ಬರ್ತೀವಿ.
ಓಕೆ.
ವೀಕ್ಲಿ ಆಗಲಿಲ್ಲ ಅಂದರೆ ಮಂತ್ಲಿ ಕಟ್ಕೊಂತ ಹೋಗ್ಬೋದು. ಮಂತ್ಲಿ 1000 ಕಟ್ಬೋದು.
ಹ್ಞೂ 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 ಹ್ಞೂ
3.5 ಇಂದ ಸ್ಟಾರ್ಟಿಂಗ್ ರೇಟ್ ಐತೆ. ನೀವು ಯಾವುದೇ ರೀತಿಯಲ್ಲಿ ಸೀರೆ ಯಾವುದೇ ಡಿಸೈನ್ ಹೇಳಿದ್ರು, ಹೆಚ್ಚಿಗೆ ಎಕ್ಸ್ಟ್ರಾ ಮೀಟ್ರ್ ಬೇಕಂದ್ರೂ, ಎಕ್ಸ್ಟ್ರಾ ರೇಷ್ಮೆ ಬೇಕಂದ್ರೂ, ಎಕ್ಸ್ಟ್ರಾ ಡಿಸೈನ್ ಲೇಟೆಸ್ಟ್ ಮಾಡಲ್ ಬೇಕಂದ್ರೂ ಮಾಡ್ಕೊಡ್ತೀವಿ.
ಹ್ಞೂ ಓಕೆ
ಇಂಥದ್ದೇ ಸೀರೆ ಇದೇ ಥರ ಬೇಕಂದ್ರೂ ಕೂಡ ನಾನು ಮಾಡಿಸ್ಕೊಡೋಕ್ಕೆ ರೆಡಿ.
ಓಕೆ. ಅಣ್ಣ, ಈ ರೇಷ್ಮೆ ಸೀರೆ ನೇಯ್ಲಿಕ್ಕೆ ಎಷ್ಟು ದಿವಸ ಟೈಮ್ ತಗೊಳುತ್ತೆ?
ರೇಷ್ಮೆ ಸೀರೆ ನೇಯ್ಲಿಕ್ಕೆ ಕೆಲವೊಂದು ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಓಕೆ.
ಡಿಸೈನ್ಗಳು ಜಾಸ್ತಿ ಮಾಡ್ದಂಗೆಲ್ಲ ಡೇಸು ಜಾಸ್ತಿ ಆಗ್ತವೆ.
ಹಾಂ. ಓಕೆ.
ಮಿನಿಮಮ್ ಇರೋದು ಪ್ಲೈನ್ ಬಂದು 6-6 ಡೇಸ್ ಬೇಕು.
ಹಾಂ. ಓಕೆ.
7 ಡೇಸು 8 ಡೇಸಿಗೆ ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಬರುತ್ತೆ.
ಹಾಂ ಹಾಂ
ಇನ್ನು ಮದುವೆ ಹೆಣ್ಣಿಗೆ ಮದುವೆ ಥರ ಗ್ರ್ಯಾಂಡ್ ಸ್ಯಾರೀಸು ಲೇಟೆಸ್ಟ್ ಡಿಸೈನ್ಸು ಬೇಕಂದರೆ 10 ದಿನ 15 ದಿನದವರೆಗೂ ಐತೆ.
ಹಾಂ. ಓಕೆ. ಹಾಂ ಹಾಂ
15 ದಿನದ ಸ್ಯಾರೀಸ್ ಅಂದರೆ ನಿಮಗೆ ಬಂದು 8,000 ಮೇಲೇ ಅದು ಆ ಥರ ಇದೆ ರೇಟು, ಆ ಥರ ಇದೆ.
ಹಾಂ. ಅದು ರೇಟ್ ಆಗುತ್ತೆ. ಓಕೆ.
ಓಕೆ,
ಅಣ್ಣಾರ, ಇಲ್ಲಿ ಗ್ರಾಹಕರು ಬಂದರೆ ನಿಮಗೆ ಕೇಳೋದು ಫಸ್ಟ್ ಕ್ವಶನ್ನು ಏನು ಜಾಸ್ತಿ ಕೇಳ್ತಾರೆ?
ಹೌದು. ಫಸ್ಟ್ ರೇಟ್ ಕೇಳ್ತಾರೆ, ವೆರೈಟೀಸ್ ಕೇಳ್ತಾರೆ ಸರ್, ವೆರೈಟಿ ಕೇಳ್ತಾರೆ ಸರ್, ರೇಟ್ ಕೇಳ್ತಾರೆ ಸರ್.
ಅವ್ರಿಗೆ ಡೌಟ್ ಏನು? ವೆರೈಟಿ, ಆಮೇಲೆ ರೇಟು.
ಫಸ್ಟ್ ಸೀರೆ ತೋರಿಸ್ರಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಸೀರೆ ತೋರಿಸಿ ಅಂದೇಟಿ ತೆಗಿಯಕ್ಕೆ ಬರಲ್ಲ.
ಹಾಂ ಹಾಂ.
ಮೇಡಮ್ ಅವ್ರೆ ಏನು ರೇಟಲ್ಲಿ ಬೇಕು ಅಂತ ಕೇಳ್ತೀವಿ.
ಓಕೆ.
ಅವ್ರು ಇಂಥ ರೇಟಲ್ಲಿ ತೋರಿಸ್ರಿ ಅಂತಾರೆ, ಅವರು ಎಲ್ಲವನ್ನು ತೋರಿಸ್ರಿ ಅಂತಾರೆ.
ಓಕೆ.
ನಾವು ಕಸ್ಟಮರ್ಸ್ ನೋಡಿ ಇದು ಮಾಡಬೇಕಾಗುತ್ತೆ.
ಹಾಂ, ಓಕೆ.
ಫಸ್ಟ್ ನಾವು ನಿಮಗೇನು ಮದುವೆಗೆ ಬೇಕಾ ಅಥವಾ ಮಾಮೂಲಿಗೆ ಯೂಸ್ ಮಾಡೋಕ್ಕೆ ಬೇಕಾ, ಡೈಲಿ ಯೂಸಿಗೆನಾ ಅಥವಾ ಮದುವೆ ಹೆಣ್ಣಿಗೆನಾ ಅಂತ ನಾವು ಕೇಳ್ಕೊಂಡು ಪಾರ್ಟಿ ನೋಡ್ಕೊಂಡು ಅವ್ರ ಮೇಲೆ ಎಲ್ಲ ಡಿಸೈನ್ಸ್ ತೆಗಿಬೇಕಾಗುತ್ತೆ.
ಹ್ಞೂ ಹ್ಞೂ.
ಯಾಕಂದರೆ ನಮಗೂ ಟೈಮ್ ಸೇವ್ ಆಗಬೇಕು, ಅವ್ರಿಗೂ ವ್ಯಾಪಾರ ಇದಾಗಬೇಕಲ್ಲ ಬಂದವರಿಗೆ.
ಓಕೆ ಓಕೆ. ಲೇಡೀಸ್ ಏನು ಕೇಳ್ತಾರೆ ಜಾಸ್ತಿ ಸೀರೆಯಲ್ಲಿ?
ಲೇಡೀಸ್ ಅವರು ಬಂದಾಗ ವೆರೈಟೀಸ್ ಕೇಳ್ತಾರೆ, ಇಂಪಾರ್ಟೆಂಟ್ ಅವ್ರಿಗೆ ವೆರೈಟೀಸ್ ಮಾಡ್ಲಿಕ್ಕೆ ಕೇಳ್ತಾರೆ, ವೆರೈಟೀಸ್ ಕೇಳ್ತಾರೆ, ಮತ್ತು ರೇಟ್ ರೀಸ್ನಬಲ್ ಇರಬೇಕು ಅಂತಾರೆ.
ವೆರೈಟೀಸು. ಓಕೆ. ಹಾಂ ಹಾಂ. ಓಕೆ.
ಅವ್ರಿಗೆ ತಕ್ಕಂತೆ ನಾವು ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ಎಲ್ಲ ಕಸ್ಟಮರ್ಸ್ ನೋಡ್ಕೊಂಡು ನಾವು ಸರ್ವೆ ಮಾಡ್ಕೊಂಡು, ನಾವು ಯಾವಾಗಲೂ ಈಗ 21 ಇಯರ್ಸು ಇದರೋದ್ರಿಂದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವ್ರು ಕಸ್ಟಮರ್ಸ್ ನೋಡಿದ ತಕ್ಷಣ ಒಂದು ಸ್ವಲ್ಪ ಸ್ವಲ್ಪಲ್ಲೇ ಮಾತಾಡ್ಕೊತಾನೆ ನಾವು ಆಗಲೇ ಬಿಸ್ನೆಸ್ಸಿಗೆ ಇವರು ಅಪ್ಲೈ ಆಗ್ತಾರಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಸರ್.
ಹಾಂ. ಓಕೆ. ಹ್ಞೂ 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 ಹ್ಞೂ.
ಆಗಲೇ ಅವ್ರಿಗೆ ನೋಡ್ಕೊಂತ ಇದು ಮಾಡ್ತೀವಿ ನಾವೆಲ್ಲ ತೋರಿಸ್ತೀವಿ.
ಓಕೆ ಅಣ್ಣ. ಓಕೆ ಅಣ್ಣಾರ, ಇನ್ನೂ ಏನಾರು ಈ ರೇಷ್ಮೆ ಸೀರೆಯಲ್ಲಿ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡೋದಿದ್ರೆ ಹೇಳ್ಬಿಡಿ.
ಹ್ಞೂ ಹ್ಞೂ ಈಗ ಈ ರೇಷ್ಮೆ ಸೀರೆಯಲ್ಲಿ ಫಸ್ಟ್ ಬಂದಾಗ ಹ್ಯಾಂಡ್ಲೂಮ್ ಇತ್ತು.
ಓಕೆ.
ಇತ್ತೀಚೆಗೆ ಸ್ವಲ್ಪ ಫೋರ್ಲಮ್ ಬಂದಿರೋದ್ರಿಂದ ಕಸ್ಟಮರ್ಸಿಗೆ ಫೋರ್ಲಮ್ ಯಾವುದು ಹ್ಯಾಂಡ್ಲೂಮ್ ಯಾವುದು ಗೊತ್ತಾಗಲ್ಲ, ಪ್ಯೂರ್ ಯಾವುದು ಮಿಕ್ಸಿಂಗ್ ಯಾವುದು ಗೊತ್ತಾಗಲ್ಲ.
ಹಾಂ ಹಾಂ. ಓಕೆ.
ಅವ್ರ ಕಸ್ಟಮರ್ಸ್ ಏನು ಮಾಡಬೇಕಂದ್ರೆ ಫಸ್ಟ್ ಅವರು ಪ್ಯೂರಿಗೆ ಅಪ್ಲೈ ಮಾಡಬೇಕು.
ಹ್ಞೂ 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 ಹ್ಞೂ.
ನಮಗೆ ಪ್ಯೂರ್ ರೇಷ್ಮೆ ಸೀರೆ ಇರಬೇಕು ಅಂತ ಅವರು ಮನಸ್ಸಿನಲ್ಲಿ ಅನ್ಕೋಬೇಕು.
ಓಕೆ.
ಹೌದಾ?
ಹಾಂ ಹಾಂ, ಹೇಳಿ ಹೇಳಿ, ನೀವು ಹೇಳಿ.
ರೇಷ್ಮೆ ಸೀರೆ ಬೇಕು ಅಂದರೆ ಫಸ್ಟ್ ಅವ್ರು ಪ್ಯೂರಿಟಿ ಇದು ಮಾಡ್ಕೋಬೇಕು, ಕ್ವಾಲಿಟಿ ಐಡೆಂಟಿಫೈ ಮಾಡಬೇಕು, ನಂಬಿಕೆ ಆದ ಹತ್ರ ವ್ಯಾಪಾರ ಮಾಡಬೇಕು.
ಹ್ಞೂ ಹ್ಞೂ. ಓಕೆ. ಹಾಂ.
ನಮ್ದು ನೋಡ್ರಿ ಸರ್, ಇನ್ಸ್ಟಾಲ್ಮೆಂಟ್ ಕೊಡ್ತೀವಿ.
ಓಕೆ. ಹಾಂ.
ವರ್ಷ 6 ತಿಂಗಳು 1.5 ವರ್ಷದವರೆಗೂ ಇನ್ಸ್ಟಾಲ್ಮೆಂಟ್ ಕಟ್ತಾರೆ.
ಓಕೆ.
ಹಾಗಾಗಿ ನಾವು ಆದಷ್ಟು ಪ್ಯೂರಿಗೆ ಒತ್ತು ಕೊಡೋದು.
ಹಾಂ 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 ಓಕೆ.
ಏನು ಸರ್? ನಮ್ಮಲ್ಲಿ ಮಿಕ್ಸಿಂಗ್ ಗಿಕ್ಸಿಂಗ್ ಏನಿರಲ್ಲ, ನಾವೆಲ್ಲ ಹ್ಯಾಂಡ್ಲೂಮ್ ಮಾಡ್ತೀವಿ.
ಹ್ಞೂ
ಮೇಲಾಗಿ ನಮ್ಮ ರಿಲೇಷನ್ಸು ಅವರು ಇವರು ನಮ್ಮದೇ ಪಾತ್ರ, ಇದರಲ್ಲಿ ಬೇರೆಯವ್ರದ್ದು ಯಾರ್ದು ಮೂರನೇ ವ್ಯಕ್ತಿ ಪ್ರವೇಶ ಇರೋದಿಲ್ಲ.
ಹಾಂ ಓಕೆ.
ಚೆನ್ನಾಗಿರುತ್ತೆ ಐಟಮ್ಗಳು, ತಗೋಬೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮದುವೆಗೆ ಎಲ್ಲ ನಾವೇ ಮನೆ ಹತ್ರನೇ ಬಂದು ಡೋರ್ ಡೆಲಿವರಿ ಕೊಡ್ತೀವಿ.
ಓಕೆ. ಎಲ್ಲಿ ಎಲ್ಲಿ ಯಾವ ಡಿಸ್ಟಿಕ್ಕಲ್ಲಿ ಕೊಡ್ತೀರಾ ಡೋರ್ ಡೆಲಿವರಿ?
ಸೊ ನಾವೆಲ್ಲ ಡಿಸ್ಟ್ರಿಕ್ಕಲ್ಲೂ ಹೋಗ್ತೀವಿ, ದುರ್ಗ, ದಾವಣಗೆರೆ, ಬಳ್ಳಾರಿ, ತುಮಕೂರು, ಬೆಂಗಳೂರು.
ಮಿನಿಮಮ್ ಇಷ್ಟು ರೂಪಾಯಿದು ಆರ್ಡರ್ ಇರಬೇಕು, ಇಂಥ ಸೀರೆ ಇರಬೇಕು ಅಂತ ಏನಾರ ಇದೆಯಾ?
ನಾವು ಈಗ ವಾಟ್ಸಪ್ ಬಂದಿರೋದ್ರಿಂದ ಅದೊಂದು ನಮ್ಗೆ ಅನುಕೂಲ ಆಗಿದೆ.
ಓಕೆ.
ರೇಟ್ ಹಾಕ್ತೀವಿ, ಪಾರ್ಟಿಗೆ ವಾಟ್ಸಪ್ ಹಾಕ್ತೀವಿ, ವಾಟ್ಸಪ್ನಿಂದ ಅವರು ನಮಗೆ ರಿಪ್ಲೈ ಮಾಡ್ತಾರೆ, ಈ ಐಟಮಲ್ಲಿ ಈ ರೇಟಲ್ಲಿ ಇಂಥ ವೆರೈಟಿಯಲ್ಲಿ ತೊಗೊಂಬರ್ರಿ ಅಂತಾರೆ.
ಹಾಂ ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಸ್ವಲ್ಪ ಹೆಚ್ಚಿಗೆನೇ ತೊಗೊಂಡು ಹೋಗ್ತೀವಿ. ತೊಗೊಂಡು ಹೋದಾಗ ಅವರು ಸೆಲೆಕ್ಟ್ ಮಾಡ್ತಾರೆ.
ಓಕೆ. ಈಗ ನಿಮ್ಮ ಅನುಭವದಲ್ಲಿ ಯಾವ್ಯಾವ ಜಿಲ್ಲೆಗೆಲ್ಲ ಕೊಟ್ಟಿದ್ದೀರಾ ನೀವು?
ನಾವು ಎಲ್ಲ ಇಂಥ ಕಡೆ ನಮ್ಮ ರೇಷ್ಮೆ ಸೀರೆ ಮಾತ್ರ ಯಾವ ಕಡೆನೂ ಹೋಗಲ್ಲ ಅನ್ನಂಗಿಲ್ಲ, ಪ್ರತಿ ಕಡೆನೂ ಹೋಗುತ್ತೆ ನಮ್ಮ ರೇಷ್ಮೆ ಸೀರೆ ಮಾತ್ರ.
ಹಾಂ, ಎಲ್ಲ ಕಡೆನೂ ಕೊಟ್ಟಿದ್ದೀರಾ? ಹ್ಞೂ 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 ಓಕೆ ಓಕೆ.
ಬೇರೆ ಕಡೆ ಏನೋ ಗೊತ್ತಿಲ್ಲ, ನಾವು ಹಂಗೇನೆ ನಂಬಿಕೆ ಉಳಿಸ್ಕೊಂಬಂದಿದ್ದೀವಿ.
ಹಾಂ ಹಾಂ ಓಕೆ.
ಕೊಂಡ್ಲಹಳ್ಳಿ, ಮೊಳಕಾಲ್ಮೂರು, ನಮ್ಮ ಮೊಳಕಾಲ್ಮೂರು ತಾಲೂಕು ಸೀರೆ ಅಂದರೆ ನೀವು ಫೇಲ್ ಆಗೋದೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ನೀವು ದುರ್ಗ, ದಾವಣಗೆರೆ, ಬಳ್ಳಾರಿ, ತುಮಕೂರು, ಬೆಂಗಳೂರು. ಫಸ್ಟೆಲ್ಲ ನಾವು ಬೆಂಗಳೂರೆಲ್ಲ ತುಂಬ ಸೇಲ್ ಮಾಡಿದೆ. ಇತ್ತೀಚೆಗೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನಾವು ದುರ್ಗ, ದಾವಣಗೆರೆ, ಸ್ವಲ್ಪ ಬಳ್ಳಾರಿ ಟಚ್ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ. ಮೇಲಾಗಿ ಈಗ ಫ್ರೀ ಬಸ್ ಇರೋದ್ರಿಂದ ತುಂಬ ಜನನ ಇಲ್ಲಿಗೆ ಆದಷ್ಟು ಕರೆಸ್ಕೊತಿದ್ದೀವಿ ನಾವು.
ಹ್ಞೂ ಓಕೆ.
ಹಾಂ
ಅಣ್ಣಾವ್ರೆ, ಇಷ್ಟೊತ್ತು ಈ ರೇಷ್ಮೆ ಸೀರೆ ಶ್ರೀ ಮಹಾಲಕ್ಷ್ಮಿ ಸಿಲ್ಕ್ಸ್ ಏನು ನೀವು 25 ವರ್ಷದಿಂದ ಈ ರೇಷ್ಮೆ ಸೀರೆ ಉತ್ಪನ್ನಗಳನ್ನು ರೆಡಿ ಮಾಡಿಕೊಂಡು ಮಾರ್ಕೊತ ಬಂದಿದ್ರ, ಹೆಚ್ಚಿನ ಮಾಹಿತಿ ಕೊಟ್ಟಿದ್ರ ಅಣ್ಣವ್ರೆ.
ಹ್ಞೂ ಹ್ಞೂ ಸರ್. ಹಾಂ, 1800.
ಕೊನೆಯದಾಗಿ ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಅಣ್ಣ.
990 1122 717.
ಓಕೆ ಓಕೆ.
ಇನ್ನೊಂದು ನಮ್ಮ ಹುಡುಗಂದೊಂದು ಕಾಂಟ್ಯಾಕ್ಟ್ ನಂಬರ್ ಐತೆ, ಹೇಳಪ್ಪ ನಿಂದು ನಂಬರ್ ಹೇಳಪ್ಪ.
ಹಾಂ ಓಕೆ. ಹಾಂ, ಹೇಳ್ರಿ ಹೇಳ್ರಿ ಹೇಳ್ರಿ. ಓಕೆ ಓಕೆ.
99165 75402.
ಹಾಂ ಓಕೆ ಓಕೆ. ಅಣ್ಣ, ಇಷ್ಟೊತ್ತು ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
Okay, thank you sir.
ಈ ರೇಷ್ಮೆ ಮೇಳ ಏನು ನಡೀತಿತ್ತು ಚಿತ್ರದುರ್ಗದಲ್ಲಿ ಸ್ಟಾಲ್ ಹಾಕಿದ್ರ, ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೆ.
ಹೌದು, ಹ್ಞೂ, Okay, thank you sir.
ನಮಸ್ಕಾರ ಅಣ್ಣಾರೆ.